ಯಾವಾಗ ದ್ವೇಷ ಪ್ರೀತಿಯಾಗಿ ಬದಲಾಗಬೇಕಿತ್ತೋ ಅದೇ ಕ್ಷಣದಲ್ಲಿ ಅವಳ ಫೋನ್ಗೆ ಒಂದು ಮೆಸೇಜ್ ಬಂತು. ಸತ್ಯ ಹುಡುಕೋದನ್ನು ನಿಲ್ಲಿಸು ಮಾಯಾ, ಇಲ್ಲದಿದ್ದರೆ ನಿನ್ನ ಅಪ್ಪ ಸಾಯ್ತಾನೆ. ಸಾಯಿಸೋಕೆ ಬಂದವಳು ಈಗ ಅವನನ್ನೇ ನಂಬಬೇಕಾ ಅಥವಾ ತನ್ನ ಅಪ್ಪನ ಪ್ರಾಣನ ಉಳಿಸೋಕೆ ಸತ್ಯವನ್ನು ಹೂತು ಹಾಕ್ಬೇಕಾ? ಸಿಂಘಾನಿಯಾ ಎಂಟರ್ಪ್ರೈಸಸ್, ಇಲ್ಲಿ ಬರೀ ಬಿಸ್ನೆಸ್ ನಡೆಯಲ್ಲ, ಪ್ರಾಣದ ಪಣ ನಡೆಯುತ್ತೆ. ಈಗ ಅಸಲಿ ಕತೆ. ಇನ್ನೂ ಹೋಗಿಲ್ವಾ? ರಾತ್ರಿ ಹತ್ರತ್ರ ಒಂಬತ್ತು ಗಂಟೆ ಆಗ್ತಾ ಬಂತು. ಇಲ್ಲ ಸರ್, ಈ ಇನ್ವಾಯ್ಸ್ ಕಾಪಿಗಳು ಸ್ವಲ್ಪ ಪೆಂಡಿಂಗ್ ಇತ್ತು, ಮುಗಿಸ್ ಹೋಗ್ಬಿಡೋಣ ಅಂತ. ಹತ್ತಿರ ಬಾ, ಲೈಟ್ ಆಫ್ ಮಾಡು. ಆ ಕಿಟಕಿಯಿಂದ ಕಾಣೋ ಸಿಟಿ ಲೈಟ್ ನೋಡು. ಎಷ್ಟು ಸುಳ್ಳುಗಳನ್ನು ಈ ಕತ್ತಲೆ ಮುಚ್ಚಿ ಹಾಕಿದೆ ಅಲ್ವಾ? ಹತ್ತಿರ ಹೋಗಿ ನಿಂತು, ಸುಳ್ಳುಗಳು ಕತ್ತಲಲ್ಲಿರಬಹುದು ಸರ್, ಆದರೆ ಸತ್ಯ ಯಾವತ್ತೂ ಬೆಳಕಿನಲ್ಲೇ ಇರುತ್ತೆ ಅಲ್ವಾ ಅಂತಾರಲ್ಲ, ಹಾಗೇನಿಲ್ಲ. ಕೆಲವು ಸತ್ಯಗಳು ಕಣ್ಣೆದುರು ಇದ್ರೂ ಕೂಡ ನಮಗೆ ಕಾಣಿಸಲ್ಲ. ಉದಾಹರಣೆಗೆ ನೀನು. ನೀನು ಯಾರು ಅನ್ನೋದು ನಿನ್ನ ಕಣ್ಣಲ್ಲೇ ಕಾಣ್ತಿದೆ, ಆದರೆ ನಿನ್ನ ಮಾತು ಮಾತ್ರ ಬೇರೆಯದೇ ಹೇಳ್ತಿದೆ ಅಲ್ವಾ ಮೀರಾ? ಒಂದು ಕ್ಷಣ ಸ್ತಬ್ಧವಾಗಿ, ಅರ್ಥ ಆಗಲಿಲ್ಲ. ನನ್ನಲ್ಲಿ ಏನಿರಲಿಕ್ಕೆ ಸಾಧ್ಯ? ನಾನು ಜಸ್ಟ್ ನಿಮ್ಮ ಅಸಿಸ್ಟೆಂಟು. ಅಸಿಸ್ಟೆಂಟ್ ಇಷ್ಟು ಕಾಸ್ಟ್ಲಿ ಪರ್ಫ್ಯೂಮ್ ಹಾಕಲ್ಲ, ಮತ್ತು ಇಷ್ಟು ಧೈರ್ಯವಾಗಿ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಲ್ಲ. ಸುತ್ತಲೂ ನೋಡಿ ಏನೋ ಹುಡುಕ್ತಿದ್ದೀಯಾ ಅಂತ ಅನಿಸುತ್ತೆ. ತಡಬಡಾಯಿಸುತ್ತಾ, ಸರ್, ಅದು ಲೇಟ್ ಆಗ್ತಿದೆ, ನಾನು ನಾನು ಹೊರಡಬೇಕು, ಹೊರಡ್ತೀನಿ. ಕಾನ್ಫರೆನ್ಸ್ ರೂಮ್ ಪಕ್ಕದ ಪ್ಯಾಸೇಜ್, ಫೋನ್ ಕರೆ. ಹಲೋ ಹಲೋ, ಕೇಳಿಸ್ತಿದ್ಯಾ? ಲೈನ್ ಕ್ಲಿಯರ್ ಇದೆಯಾ? ಹ್ಞೂ, ಬೇಗ ಹೇಳು. ಅವನು ನನ್ನನ್ನೇ ಅಬ್ಸರ್ವ್ ಮಾಡ್ತಿದ್ದಾನೆ. ಇಲ್ಲಿರೋದು ಸೇಫ್ ಅಲ್ಲ ಅಂತಲೂ ಅನ್ನಿಸ್ತಾ ಇದೆ. ಹೆದರಬೇಡ, ನಾನು ಆಫೀಸ್ ಸಿಸ್ಟಮ್ ಹ್ಯಾಕ್ ಮಾಡಿದ್ದೀನಿ. ಅವನ ಪರ್ಸ್ನಲ್ ಕ್ಯಾಬಿನೆಟ್ ಕೆಳಗೆ ಒಂದು ಸಣ್ಣ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡು. ಅಲ್ಲಿರೋ ಡಾಕ್ಯುಮೆಂಟ್ಸ್ ನಿಂಗೆ ಸಿಕ್ಕರೆ ಇಡೀ ಸಿಂಘಾನಿಯಾ ಸಾಮ್ರಾಜ್ಯ ಧೂಳಿಪಟವಾಗಿ ಪತನ ಆಗೋಗುತ್ತೆ. ನನಗೆ ನನಗೆ ಯಾಕೋ ಕೈಕಾಲು ನಡುಗ್ತಾ ಇದೆ. ಅವನು ನನ್ನ ನೋಡ್ತಿರೋ ರೀತಿ ನೋಡಿದ್ರೆ ಅಟ್ರಾಕ್ಷನ್ ಥರ ಖಂಡಿತ ಇಲ್ಲ, ಅರೆಸ್ಟ್ ಮಾಡೋ ಮುನ್ನ ಬೇಟೆಗಾರ ನೋಡ್ತಾನಲ್ಲ ಹಾಗಿದೆ. Just do it. ಇನ್ನೇನು ಮಾಯ ಸ್ವಲ್ಪ ಹೊತ್ತಲ್ಲಿ ಸೆಕ್ಯೂರಿಟಿ ಗಾರ್ಡ್ ಶಿಫ್ಟ್ ಚೇಂಜ್ ಆಗುತ್ತೆ, ಅದೇ ನಿನಗೆ ಚಾನ್ಸ್. ಸೀನ್. ವಿರಾಟ್ನ ಗುಪ್ತ ಲಾಕರ್ ಮುಂದೆ ಫೈಲ್ ಎಳೆದು ತೆಗೆಯುವಂತಹ ಸದ್ದಾಗ್ತಾ ಇದೆ. ಅಬ್ಬಾ, ಕೊನೆಗೂ ಸಿಕ್ತು. ಇದೇನಾ ಅದು? Complete black file. Open ಮಾಡು. ಯಾಕೆ ನಿಂತುಬಿಟ್ಟೆ? ನಿನಗೆ ಬೇಕಾಗಿದ್ದು ಇದೆ ಅಲ್ವಾ? ಬೆಚ್ಚಿ ಬಿದ್ದು, ನೀವು ನೀವು ಇಲ್ಲಿ ಹೇಗೆ ಬಂದ್ರಿ? ನನ್ನ ನೆರಳು ನನಗಿಂತ ಮುಂಚೆ ಇಲ್ಲಿಂದ ಇಲ್ಲಿದೆ ಅಂತ ಮರೆತುಬಿಟ್ಯಾ? ಆ ಫೈಲ್ನಲ್ಲಿರೋದು ಬರೀ ಅಂಕಿ ಅಂಶಗಳಲ್ಲ, ನನ್ನ ಅಪ್ಪನನ್ನು ಕೊಂದವರ ಲೀಸ್ಟ್ ಕೂಡ ಇದೆ. ಅದನ್ನೇ ನಾನೇನು ಹುಡುಕ್ತಿದ್ದು.
ಫೈಲ್ ಓದುತ್ತಾ ಕಣ್ಣು ದೊಡ್ಡದಾಗುತ್ತೆ. ಇಲ್ಲ ಇಲ್ಲ, ಇದು ಟ್ಯಾಕ್ಸ್ ಇವನ್ ಇವೇಷನ್ ಅಲ್ಲ. ಅದರಲ್ಲಿ ನಿಮ್ಮ ಸಹಿ ಇದೆ ಸರ್. ಈ ಐನೂರು ಕೋಟಿ ಡೀಲ್ ಇದು ಡೈರೆಕ್ಟಾಗಿ ನಿಮ್ಮ ಅಕೌಂಟ್ಗೆ ಹೋಗಿದೆ. ಇದು ನೀವು ಮಾಡಿರೋ ಫ್ರಾಡ್ ಅಲ್ವಾ? ಹತ್ತಿರ ಬಂದ ಅವಳ ತೋಳನ್ನು ಗಟ್ಟಿಯಾಗಿ ಹಿಡಿದು, ಏನು ಫ್ರಾಡ್ ಅಂತೀಯಾ? ಬಿಸ್ನೆಸ್ ಅನ್ಕೋ. ಈಗ ಹೇಳು, ಈ ಫೈಲ್ ತೊಗೊಂಡು ಹೋಗಿ ನಿನ್ನ ಬಾಸ್ ಕೊಡ್ತೀಯಾ ಅಥವಾ ಇಲ್ಲೇ ನನ್ನ ಜೊತೆ ಸೇರಿ ಈ ಸುಳ್ಳನ್ನು ಸತ್ಯ ಮಾಡ್ತೀಯಾ? ಉಸಿರು ಬಿಗಿ ಹಿಡಿದು, ನೀವು ನೀವು ನನ್ನನ್ನು ಬಿಡಲ್ಲ ಅನಿಸುತ್ತೆ. ಬಿಡೋಕೆ ನಾನು ನಿನ್ನನ್ನು ಹಿಡಿದಿಲ್ಲ, ನಿನ್ನನ್ನು ನನ್ನವಳನ್ನಾಗಿ ಮಾಡ್ಕೋಬೇಕು ಅಂತ ಕಾಯ್ತಾ ಇದ್ದೀನಿ. ಈಗ ಫೈಲ್ ನಿನ್ನ ಕೈಯಲ್ಲಿದೆ, ಡಿಸಿಷನ್ ನಿನ್ನ ತಲೆಯಲ್ಲಿದೆ. ಈ ಅಗ್ರಿಮೆಂಟ್ ಸೈನ್ ಮಾಡು. ನಾಳೆಯಿಂದ ನಮ್ಮ ಹಳೆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಈ ಜಾಗವನ್ನು ರಿಯಲ್ ಎಸ್ಟೇಟ್ ಕಂಪನಿಗೆ ಲೀಸ್ ಕೊಡ್ತಾ ಇದ್ದೀನಿ. ಸರ್, ಒಂದು ನಿಮಿಷ. ಈ ಡಿಸಿಷನ್ ತಗೊಳ್ಳೋ ಮುಂಚೆ ಮಾರ್ಕೆಟ್ ಅನಾಲಿಸಿಸ್ ನೋಡಿದ್ದೀರಾ? ನನ್ನ ಕಂಪನಿಯಲ್ಲಿ ನನ್ನ ಡಿಸಿಷನ್ ಮೇಲೆ ಯಾರೂ ಪ್ರಶ್ನೆ ಮಾಡುವಂತಿಲ್ಲ, ಮಾಡಲ್ಲ. ನಿನಗೆ ಕೊಟ್ಟಿರೋ ಈ ಕೆಲಸ ಸೈನ್ ತಗೊಳ್ಳೋದಷ್ಟೇ, ಸಲಹೆ ಕೊಡೋದಲ್ಲ. ಫೈಲ್ ಕಡೆ ನೋಡಿ ಸಣ್ಣದಾಗಿ ನಕ್ಕು, ಸರಿ ಸರ್, ನಿಮ್ಮ ಅಹಂಕಾರದ ಮುಂದೆ ನನ್ನ ಮಾತಿಗೆ ಬೆಲೆ ಇಲ್ಲ ಅಂತ ಅನಿಸುತ್ತೆ. ಆದರೆ ಈ ಸೈನ್ ಹಾಕಿದರೆ ಮುಂದಿನ ತಿಂಗಳು ನೀವು ಸೋಲನ್ನು ಒಪ್ಕೊಳ್ಳೋಕೆ ರೆಡಿ ಇರಬೇಕಾಗತ್ತೆ. ಹುಬ್ಬೇರಿಸಿ, ಸೋಲು ನನ್ನ ಡಿಕ್ಷನರಿ ಪದದಲ್ಲೇ ಇಲ್ಲ. ನಿಮ್ಮ ಡಿಕ್ಷನರಿಯಲ್ಲಿ ಇಲ್ಲದಿರಬಹುದು, ಆದರೆ ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ನಲ್ಲಿ ಬರುತ್ತೆ. ಈ ಯೂನಿಟ್ ಕ್ಲೋಸ್ ಮಾಡಿದರೆ ನೀವು ಯಾರಿಗೋಸ್ಕರ ಈ ಬಿಲ್ಡಿಂಗ್ ಕಟ್ತಿದ್ದೀರೋ ಅದೇ ಕಾಂಟ್ರಾಕ್ಟರ್ಸ್ ನಿಮ್ಮ ವಿರುದ್ಧ ಪ್ರೊಟೆಸ್ಟ್ ಮಾಡ್ತಾರೆ. ಇಡೀ ಸಿಂಘಾನಿಯಾ ಬ್ರ್ಯಾಂಡ್ ವ್ಯಾಲ್ಯೂ ಕುಸಿಯುತ್ತೆ. ನೀವು ಗೆಲ್ಲೋದಕ್ಕಿಂತ ಬೇರೆಯವರು ಸೋಲ್ಬಾರ್ದು ಅನ್ನೋದಷ್ಟೇ ನಿಮ್ಮ ಪ್ಲ್ಯಾನ್ ಅಲ್ವಾ? ಮೌನ. ಆಕೆಯನ್ನು ದಿಟ್ಟಿಸಿ ನೋಡಿ, ನಿನಗೆ ಇದೆಲ್ಲ ಹೇಗೆ ಗೊತ್ತು? ನೀನು ಜಸ್ಟ್ ಒಬ್ಬ ಅಸಿಸ್ಟೆಂಟ್ ಅಷ್ಟೇ ಅಲ್ವಾ? ಅಸಿಸ್ಟೆಂಟ್ ಆದರೂ ನಿಮ್ಮ ಬಿಸ್ನೆಸ್ ಪ್ಲ್ಯಾನ್ಗಿಂತ ನಿಮ್ಮ ಪರ್ಸ್ನಾಲಿಟಿನ ಚೆನ್ನಾಗಿ ಓದಿದ್ದೀನಿ ಸರ್. ಈ ಡಿಸಿಷನ್ ನಿಮ್ಮ ಅಹಂಕಾರಕ್ಕೆ ಗೆಲುವು ಕೊಡಬಹುದು, ಆದರೆ ನಿಮ್ಮ ಸಾಮ್ರಾಜ್ಯಕ್ಕೆ ಖಂಡಿತ ಅಲ್ಲ. ವಿರಾಟ್ನ ಕ್ಯಾಂಬಿನ್ ಕ್ಯಾಬಿನ್ ಸಂಜೆ. ಹೇಳು, ಎಲ್ಲಿಯವರೆಗೆ ಬಂತು ಕೆಲಸ? ಸರ್, ಅವಳು ಆ ಟ್ರ್ಯಾಪ್ನಲ್ಲಿ ಬೀಳಲೇ ಇಲ್ಲ. ಉಲ್ಟಾ ನಿಮ್ಮ ಡಿಸಿಷನ್ ತಪ್ಪು ಅಂತ ಪ್ರೂವ್ ಮಾಡಿದ್ಲು. ಅವಳು ನಾರ್ಮಲ್ ಅಲ್ಲ ಅನಿಸುತ್ತೆ, ತುಂಬ ಶಾರ್ಪ್ ಇದ್ದಾಳೆ. ಗೊತ್ತು ಗೊತ್ತು, ಅವಳು ಶಾರ್ಪ್ ಇರೋದಕ್ಕೆ ನಾನು ಅವಳನ್ನು ಹತ್ತಿರ ಇಟ್ಕೊಂಡಿರೋದು. ಆದರೆ ಈ ಶಾರ್ಪ್ನೆಸ್ ಅವಳಿಗೆ ಅಪಾಯ ತರಬಹುದು ಅಂತ ಅವಳಿಗೆ ಗೊತ್ತಿಲ್ಲ ಅಂತ ಅನಿಸುತ್ತೆ. ಕಾರಿಡಾರ್ ಹೊರಹೋಗುವಂತಹ ಸಮಯದಲ್ಲಿ ವೇಗವಾಗಿ ನಡೀತಾ, ಇವತ್ತು ಹೇಗೋ ಬಚಾವಾಗ್ಬಿಟ್ಟೆ. ಆದರೆ ಅವನ ಕಣ್ಣಲ್ಲಿ ಇರೋ ಅನುಮಾನ ನಿಜಕ್ಕೂ ದಿನದಿಂದ ದಿನಕ್ಕೆ ಅದು ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಯಾಕೆ ಅಷ್ಟು ಶಾರ್ಪ್ ಆಗಿ ಮಾತಾಡಿದೆ? ಆತ ನನ್ನ ಮನಸ್ಸೇ ಕೇಳ್ತಾ ಇದೆ, ಇನ್ನು ಇಲ್ಲಿ ಇರೋದು ಸೇಫ್ ಅಲ್ಲ ಅಂತ. ಹಿಂದಿನಿಂದ ಯಾರೋ ಸಡನ್ನಾಗಿ ಬಂದು ತಡೆದಂತಹ ಸದ್ದು.
ಇಷ್ಟು ಅರ್ಜೆಂಟಾಗಿ ಎಲ್ಲಿಗೆ ಹೊರಡ್ತಿದ್ದೀಯಾ? ಸರ್, ನೀವು ಮನೆಗೆ ಹೊರಟಿದ್ರಿ ಅಲ್ವಾ? ತುಂಬ ಹತ್ತಿರ ಬಂದು ಆಕೆಯ ಕುತ್ತಿಗೆ ಹತ್ತಿರ ಉಸಿರಾಡುತ್ತಾ, ಒಂದು ನಿಮಿಷ, ಈ ಸ್ಮೆಲ್ ತುಂಬ ಫೆಮಿಲಿಯರ್ ಆಗಿದೆ. ಗಾಬರಿಯಿಂದ ಹಿಂದೆ ಸರಿದು, ಸರ್, ಏನು ಸರ್, ಏನು ಹೇಳ್ತಾ ಇದ್ದೀರಾ? ಈ ಸ್ಯಾಂಡಲ್ವುಡ್ ವೈಲ್ಡ್ ರೋಸ್ ಕಾಂಬಿನೇಷನ್ ಇದನ್ನು ಆರ್ಡಿನರಿ ಜನ ಬಳಸಲ್ಲ. ಆರು ತಿಂಗಳ ಹಿಂದೆ ನನ್ನ ಆಫೀಸ್ ಸಿಸ್ಟಮ್ ಹ್ಯಾಕ್ ಆದಾಗ ಹ್ಯಾಕರ್ ಇರೋ ಜಾಗದಲ್ಲಿ ಇದೇ ಸ್ಮೆಲ್ ಬರ್ತಿತ್ತು. ಏನು ಕಾಕತಾಳೀಯ ಅಲ್ವಾ? ಬೆವರುತ್ತಾ, ಸರ್, ಅದು ಪರ್ಫ್ಯೂಮ್ ಅಷ್ಟೇ, ಯಾರು ಬೇಕಾದರೂ ಬಳಸಬಹುದು. ಅದನ್ನು ಒಬ್ಬರೇ ಬಳಸಬೇಕು ಅಂತ ಏನಿಲ್ವಲ್ಲ. ಆದರೆ ಆ ಸ್ಮೆಲ್ ನನ್ನ ಮೈಂಡಿಂದ ಇನ್ನೂ ಹೋಗೇ ಇಲ್ಲ. ನಿಧಾನವಾಗಿ ಅವಳ ಕಿವಿ ಹತ್ತಿರ ಹೋಗಿ, ನೀನು ಮೀರಾ ಆಗಿರಲಿ ಅಥವಾ ಮಾಯಾ ಆಗಿರಲಿ, ನಿನ್ನ ಪರ್ಫ್ಯೂಮ್ ನಿನ್ನ ಸುಳ್ಳನ್ನು ಹೇಳ್ತಾ ಇದೆ. ಫೋನ್ನಲ್ಲಿ ಮಾತು, ಸರ್, ಇನ್ನೇನು ಹೊರಟಿದ್ದೀನಿ, ನಿನ್ನ ಫೈಲ್ನ ಫೋಟೋಸ್ ಅಪ್ಲೋಡ್ ಮಾಡಿದ್ದೀನಿ, ಪ್ಲೀಸ್ ಚೆಕ್ ಮಾಡಿ. ಫೋನ್ನ ಅವತಾರದಲ್ಲಿ ಅಭಿಷೇಕ್ ಧ್ವನಿ, ಗುಡ್ ಜಾಬ್ ಮಾಯಾ, ಆದರೆ ಆ ಫೈಲ್ ಈಗ ಯಾರಿಗೂ ಬೇಡ, ಮುಖ್ಯವಾಗಿ ನಿನಗೆ. ಅರ್ಥ ಆಗ್ತಿಲ್ಲ ಸರ್, ಏನನ್ನ ಮುಚ್ಚಿಡ್ತಿದ್ದೀರಿ? ಸಡನ್ನಾಗಿ ಲಿಫ್ಟ್ ಜೋರಾಗಿ ಅಲುಗಾಡಿ ನಿಲ್ಲುವಂತಹ ಸದ್ದು. ಧಮ್. Hello hello sir, lift stuck ಆಗಿದೆ, ಯಾರಾದರೂ ಇದ್ದೀರಾ? ಹಲೋ. ಫೋನ್ನಲ್ಲಿ ಸ್ತಬ್ಧ ಮೌನ. ಅನಂತರ ಅಭಿಷೇಕ್ ಧ್ವನಿ, ಸಾರಿ ಮಾಯಾ, ಸಾಕ್ಷಿನ ಉಳಿಸ್ಕೊಳ್ಳೋ ಅಭ್ಯಾಸ ನನಗಿಲ್ಲ, ಬಾಯ್. ಕಂಗಾಲಾಗಿ, ಸರ್ ಪ್ಲೀಸ್, ಹಲೋ. ಲಿಫ್ಟ್ ಮೇಲಕ್ಕೆ ಹೋಗಿ ಕೆಳಗೆ ಬೀಳುವಂತೆ ವೇಗವಾಗಿ ಚಲಿಸುವ ಸದ್ದು, ಕಿರುಚಾಟ. ಇಲ್ಲ ಇಲ್ಲ, ಹೀಗೆ ಸಾಯೋಕೆ ಸಾಧ್ಯವಿಲ್ಲ. ಆ ಎಮರ್ಜೆನ್ಸಿ ಬ್ರೇಕ್ ಎಲ್ಲಿರುತ್ತೆ? ಹೌದು, ಕಂಟ್ರೋಲ್ ಪ್ಯಾನಲ್ ಕೆಳಗೆ. ಲೋಹದ ಘರ್ಷಣೆಯ ಸದ್ದು, ಕಿಚ್ ಧಮ್. ಲಿಫ್ಟ್ ನೆಲಕ್ಕೆ ಅಪ್ಪಳಿಸುವ ಮುನ್ನವೇ ಪ್ಯಾನಲ್ ವೈರ್ ಎಳೆದ ಸದ್ದು. ಸುಮಾರು ಹತ್ತು ನಿಮಿಷಗಳ ನಂತರ ಧಮ್ ಹಾಕುತ್ತಾ ಗಾಯಗೊಂಡ ಕೈ ಹಿಡಿದು ನಡೆಯುವ ಸದ್ದು. ಅಭಿಷೇಕ್ ನನ್ನನ್ನು ಕೊಲ್ಲೋಕ್ ನೋಡ್ದ. ಆ ಕಳ್ಳ ಸಿಸ್ಟಮ್ ಹ್ಯಾಕ್ ಮಾಡಿರೋದು ಅವನಲ್ಲ, ಲಿಫ್ಟ್ ಹ್ಯಾಕ್ ಮಾಡಿರೋದು ಅವನು. ಹಿಂದಿನಿಂದ ಸದ್ದಿಲ್ಲದೆ ಕಾರು ವೇಗವಾಗಿ ಬರುವ ಸದ್ದು, ಟೈರ್ ಕಿರುಚಾಟ. ಇವತ್ತು ನನ್ನನ್ನು ಬಿಡಲ್ಲ ಅನ್ಸುತ್ತೆ ಅವನು. ಆ ಪಿಲ್ಲರ್ ಹಿಂದೆ ಹೋದರೆ, ಇಲ್ಲ ಇಲ್ಲ, ಅವನು ಗನ್ ಇಟ್ಕೊಂಡಿರ್ಬೋದು. ಹೌದು, ಆ ಫೈರ್ ಅಲಾರಾಮ್ ಬಾಕ್ಸ್. ಗಾಜು ಒಡೆಯುವಂತಹ ಸದ್ದು, ಇಡೀ ಪಾರ್ಕಿಂಗ್ ಲಾಟ್ನಲ್ಲಿ ಸೈರನ್ ಮೊಳಗುವ ಸದ್ದು. ಯಾರು? ಏನಾಯಿತು? ಯಾರಿಲ್ಲಿ? ದೂರದಿಂದ ಕಿರುಚಾಟ. ಯಾರೋ ಸೆಕ್ಯೂರಿಟಿ ಬರ್ತಿದ್ದಾರೆ, ಬೇಗ ಗಾಡಿ ತೆಗಿ, ಹೊರಡು ಇಲ್ಲಿಂದ. ಆಫೀಸ್ನ ಡಾರ್ಕ್ ಕಾರಿಡಾರ್. ಸರ್, ಮಿಸ್ ಆಯಿತು. ಅವಳು ಬಚಾವಾದ್ಲು. ಆಫೀಸ್ನ ಯಾವುದೋ ಅಲಾರಾಮ್ ಸಿಸ್ಟಮ್ ಯೂಸ್ ಮಾಡಿ ಸೆಕ್ಯೂರಿಟಿ ಕರೆಸಿದ್ಲು. ಗಡುಸು ಧ್ವನಿ. ಶಾರ್ಪ್ ಇದ್ದಾಳೆ, ಅದಕ್ಕೆ ಇಷ್ಟೊಂದು ದಿನ ನನ್ನ ಜೊತೆ ಕೆಲಸ ಮಾಡಿದ್ಲು. ಆದರೆ ಈ ಆಫೀಸ್ ಬಿಟ್ಟು ಅವಳು ಹೊರಗೆ ಹೋಗಲೇಬಾರ್ದು. ಸರ್, ವಿರಾಟ್ ಅಲ್ಲಿಗೆ ಬಂದರೆ? ಅವನು ಅವಳನ್ನು ಇನ್ನೂ ಬಿಟ್ಟಿಲ್ಲ ಅನ್ಸುತ್ತೆ. ವಿರಾಟ್ ತನ್ನ ಸಾಮ್ರಾಜ್ಯ ಉಳಿಸ್ಕೊಳ್ಳೋ ಗಡಿಬಿಡಿಯಲ್ಲಿದ್ದಾನೆ. ಈ ಕತ್ತಲಲ್ಲಿ ನಾನು ಯಾರು ಅಂತ ಅವನಿಗೆ ಕಾಣಲ್ಲ, ಅವಳಿಗೂ ಗೊತ್ತಾಗಲ್ಲ.
ಮೆಟ್ಟಿಲುಗಳತ್ರ ನೋವಿನಿಂದ ನರಳುತ್ತಾ ಮಾಯಾ ತನ್ನಷ್ಟಕ್ಕೆ ತಾನು. ಅಭಿಷೇಕ್ ಇಲ್ಲಿಗೆ ಬಂದಿದ್ದಾನೆ. ನನಗೆ ಗೊತ್ತಿರೋ ಸತ್ಯ ಅವನಿಗೆ ಡೇಂಜರ್ ಅಂತ ಗೊತ್ತು. ಅವನು ಆಫೀಸ್ ಒಳಗೆ ಎಲ್ಲೋ ಅಡಗಿ ಕುಳಿತುಕೊಂಡಿದ್ದಾನೆ. ನೆಲದ ಮೇಲೆ ಬೀಳುವ ಉದ್ದನೆಯ ನೆರಳು. ಕೇವಲ ಶೂ ಸದ್ದು ಮಾತ್ರ ಕೇಳಿಸ್ತಾ ಇದೆ. ಟಕ್ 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 ಅಂತ ಯಾರೋ ನಡೆದು ಬರುತ್ತಿರುವಂತಹ ಸದ್ದು. ಯಾರದು ಅಭಿಷೇಕ್? ನೀವೇನಾ? ಧೈರ್ಯ ಇದ್ರೆ ದಯವಿಟ್ಟು ಮುಂದೆ ಬನ್ನಿ. ಧೈರ್ಯ ಸತ್ತವರಿಗೆ ಬೇಕು ಮಾಯಾ, ಬದುಕಿರೋರಿಗೆ ಬುದ್ಧಿವಂತಿಕೆ ಸಾಕು. ಸದ್ಯಕ್ಕೆ ನಿನ್ನ ಉಸಿರು ನನ್ನ ಕೈಯಲ್ಲಿದೆ. ವಿರಾಟ್ ಬರುವವರೆಗೂ ನೀನು ಬದುಕಿರಲ್ಲ. ಅವಳ ಮನಸ್ಸಿನಲ್ಲಿ ಈ ನೆರಳು, ಈ ಧ್ವನಿ, ಇವನು ನನ್ನ ಪ್ರತಿ ಹೆಜ್ಜೆಯನ್ನು ಫಾಲೋ ಮಾಡ್ತಿದ್ದಾನೆ. ವಿರಾಟ್, ಎಲ್ಲಿದ್ದೀಯಾ? ಈಗ ನೀನೊಬ್ಬನೇ ನನ್ನನ್ನು ಕಾಪಾಡೋಕೆ ಸಾಧ್ಯ. ಸೋಫಾದ ಮೇಲೆ ಕುಸಿದು ಕುಳಿತ ಸದ್ದು. ಗಾಜಿನ ಲೋಟದಲ್ಲಿ ಐಸ್ ಕ್ಯೂಬ್ಗಳು ತಟ್ಟುವ ಶಬ್ದ. ಇನ್ನೂ ಹೋಗ್ಲಿಲ್ವಾ ನೀನು? ನಿನ್ನ ಕೈಗೆ ಗಾಯವಾಗಿದೆ ಸರ್, ರಕ್ತ ಬರ್ತಿದೆ. ಆ ಲಿಫ್ಟ್ ಆಕ್ಸಿಡೆಂಟ್ ಆದಾಗ ನೀವು ಅಲ್ಲಿಗೆ ಬರದೇ ಇದ್ದಿದ್ರೆ ನನ್ನ ಸಾವನ್ನು ನಾನೇ ಚೂಸ್ ಮಾಡ್ತೀನಿ, ಬೇರೆಯವರಿಗೆ ಚಾನ್ಸ್ ಕೊಡಲ್ಲ. ತಣ್ಣನೆಯ ನಗು. ನಿನಗೆ ಗೊತ್ತು ಮೀರಾ, ಇಲ್ಲ ಇಲ್ಲ ಮಾಯಾ, ಈ ಆಫೀಸ್ ಕಟ್ಟಿರೋದು ಬಿಸ್ನೆಸ್ ಮಾಡೋಕ್ಕಲ್ಲ, ದ್ವೇಷವನ್ನು ತೀರಿಸ್ಕೊಳ್ಳೋಕೆ ಅಂತ. ಮೆಲ್ಲನೆ ಹತ್ತಿರ ಬಂದು ಗಾಯಕ್ಕೆ ಮದ್ದು ಹಚ್ಚುತ್ತಾ, ಯಾಕಿಷ್ಟು ಕೋಪ ನಿಮ್ಮಲ್ಲಿ? ಏನನ್ನೋ ಸುಟ್ಟು ಹಾಕಬೇಕು ಅನಿಸುತ್ತೆ. ನಿಮ್ಮ ಕಣ್ಣು ನೋಡಿದರೆ ನನ್ನ ಕಣ್ಣೆದುರೇ ಆ ಚರ್ಚ್ ಹತ್ತಿರ ಅಪ್ಪನನ್ನು ಶೂಟ್ ಮಾಡಿದರು. ಆ ದಿನದಿಂದ ಈ ಮನುಷ್ಯ ಸತ್ತು ಹೋಗಿದ್ದಾನೆ, ಈಗಿರೋದು ಬರೀ ಸಿಂಘಾನಿಯಾ ಎಂಟರ್ಪ್ರೈಸಸ್ ಅನ್ನೋ ಮಷೀನ್ ಅಷ್ಟೇ ಅಂದ್ಕೊಂಡಿದ್ದೆ. ಮನಸ್ಸಿನಲ್ಲಿ ಚರ್ಚ್ ಅನ್ ಇವನ ಅಪ್ಪನ ಸಾವಿನ ಹಿಂದೆ ನನ್ನ ಅಣ್ಣನ ಹೆಸರಿತ್ತಲ್ವಾ? ಇವನ ಧ್ವನಿಯಲ್ಲಿರೋ ಈ ನೋವು ಸುಳ್ಳಿರಲಿಕ್ಕೆ ಸಾಧ್ಯವೇ ಇಲ್ಲ. ಪಾಪ ಸರ್, ಪ್ಲೀಸ್ ಈಗ ಅದರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಲೇಬೇಡಿ. ತುಂಬ ಹತ್ತಿರದ ಕ್ಷಣ ಅದು. ವಿರಾಟ್ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದು ತನ್ನ ಕಡೆ ಎಳೆದುಕೊಳ್ತಾ ಇದ್ದಾನೆ. ಇಬ್ಬರ ಉಸಿರಾಟದ ಸದ್ದು ಸ್ಪಷ್ಟವಾಗಿ ಕೇಳಿಸ್ತಾ ಇದೆ. ಯಾಕೆ ನನ್ನ ಮೇಲೆ ಇಷ್ಟೊಂದು ಕೇರ್ ತೋರಿಸ್ತಿದೀಯಾ? ನನ್ನನ್ನು ನೀನು ಇಲ್ಲಿಗೆ ಬಂದಿರೋದು ನನ್ನನ್ನು ನಾಶ ಮಾಡೋಕೆ ತಾನೇ? ಸರ್, ಅದು ಅದು ನಾನು ಮಾತಾಡಬೇಡ. ಈ ಮೌನ ಚೆನ್ನಾಗಿದೆ. ನಿನ್ನ ಕಣ್ಣಲ್ಲಿರೋ ಆ ಕರುಣೆ, ಇದನ್ನೇ ನಾನು ಹುಡುಕ್ತಿದ್ದೆ ಅಂತ ಅನಿಸುತ್ತೆ. ಅವನ ಮುಖ ಅವಳ ಮುಖದ ಅವಳ ಮುಖದ ಹತ್ತಿರಕ್ಕೆ, ತೀರಾ ಹತ್ತಿರಕ್ಕೆ ಬರ್ತದೆ. ಮಾಯಾ ಕೂಡ ಕಣ್ಣನ್ನು ಮುಚ್ಚುತ್ತಾಳೆ. ಅವಳ ಹೃದಯದ ಬಡಿತ ಜೋರಾಗಿದೆ. ಅವರ ನಡುವೆ ಕೇವಲ ಇಂಚುಗಳ ಅಂತರ ಅಷ್ಟೆ. ಇವನು ಕ್ರಿಮಿನಲ್ ಅಲ್ಲ, ಇವನೊಬ್ಬ ಮನ್ ಒಂಟಿ ಮನುಷ್ಯ. ಇವನನ್ನು ಖಂಡಿತ ನಂಬಬಹುದಾ? ಕ್ಷಣ ಮಾತ್ರದಲ್ಲಿ ಮಾಯಾಳ ಕಣ್ಣ ಮುಂದೆ ಹಳೆಯ ದೃಶ್ಯವೊಂದು ಹಾದು ಹೋಗ್ತದೆ. ಗುಂಡಿನ ಸದ್ದು, ಚರ್ಚ್ ಒಳಗಿನ ಕಿರುಚಾಟ. ಬೇಡ, ಜೋರಾಗಿ ಅವನನ್ನ ತಳ್ಳಿ ಹಿಂದೆ ಸರಿಯುತ್ತಾಳೆ. ಏನಾಯ್ತು ಮಾಯಾ? ನಾನು ನಾನು ಇಲ್ಲಿ ಇರಬಾರ್ದು, ಸಾರಿ ಸರ್. ಗಾಬರಿಯಿಂದ ಮೀರಾ ಏನಾಯಿತು? ವೇಗವಾಗಿ ಬಾಗಿಲ ಕಡೆ ಓಡುತ್ತಾ ಮನಸ್ಸಿನಲ್ಲಿ, ಛೇ, ನಾನು ಏನು ಮಾಡ್ತಿದ್ದೆ?
ಇವನು ಅಪ್ಪ ಸತ್ತ ಅದೇ ಚರ್ಚ್. ಅಂದು ರಾತ್ರಿ ನನ್ನ ಅಣ್ಣನನ್ನ ಕೊಂದಿದ್ದು ಇದೇ ವಿರಾಟ್ ಕೈಯಲ್ಲಿದ್ದ ಗನ್ ಅಲ್ವಾ? ಆ ಸದ್ದು, ಆ ರಕ್ತದ ವಾಸನೆ ನನಗಿನ್ನೂ ಮರೆತಿಲ್ಲ. ಇವನ ಕಣ್ಣೀರು ನೋಡಿ ನಾನು ಕರಗಿ ಹೋದರೆ ನನ್ನ ಅಣ್ಣನ ಆತ್ಮಕ್ಕೆ ಏನು ಉತ್ತರ ಕೊಡಲಿ? ಕತ್ತಲ ಕಾರಿಡಾರ್. ಗೋಡೆಗೆ ಒರಗಿ ನಿಂತು ಅಳುತ್ತಾ ಒಂದು ಕಡೆ ಅವನ ನೋವು ನನ್ನನ್ನು ಎಳೀತಿದೆ, ಇನ್ನೊಂದು ಕಡೆ ನನ್ನ ಸೇಡು ನನ್ನನ್ನು ಸುಡ್ತಿದೆ. ನಾನು ಅವನನ್ನು ಪ್ರೀತಿಸ್ತಾ ಇದ್ದೀನಾ ಅಥವಾ ದ್ವೇಷಿಸ್ ದ್ವೇಷಿಸ್ತಾ ಇದ್ದೀನಾ ಅಥವಾ ಎರಡನ್ನೂ ಒಂದೇ ಸಲ ಮಾಡ್ತಾ ಇದ್ದೀನಾ ಗೊತ್ತಾಗ್ತಾ ಇಲ್ಲ. ದೂರದಿಂದ ವಿರಾಟ್ ಕರೆಯುವ ಸದ್ದು. ವೀರಾ, ನಿಲ್ಲು. ಅವಳ ಮಾತು. ನಿಲ್ಲಬಾರದು. ನಿಂತರೆ ನಾನು ಅವನವಳಾಗ್ಬಿಡ್ತೀನಿ. ಇವತ್ತು ರಾತ್ರಿ ಈ ಆಟ ಮುಗಿಬೇಕು. ವಿರಾಟ್ ನಿನ್ನನ್ನು ಸಾಯಿಸೋದು ಅನಿವಾರ್ಯ ಅನ್ಸುತ್ತೆ. ಮಧ್ಯರಾತ್ರಿ ಎರಡು ಗಂಟೆ. ಕೀಬೋರ್ಡ್ ವೇಗವಾಗಿ ಟೈಪ್ ಮಾಡುವ ಸದ್ದು ಟಕ್ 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 ಅಂತ. ಕಮಾನ್ ಕಮಾನ್, ಇನ್ನು ಒಂದೇ ಒಂದು ಪಾಸ್ವರ್ಡ್. ಆ ಫೈಲ್ ಹೆಸರು ಡೆಡ್ ಫೈಲ್ಸ್ ಅಂತ ಯಾಕಿದೆ? ಇಲ್ಲಿ ಏನೋ ಇರಬೇಕು. ಸಿಸ್ಟಮ್ ಬೀಪ್ ಸದ್ದು. ಲಾಗಿನ್ ಸಕ್ಸಸ್ಫುಲ್ ಆಯಿತು. ಇದೇನು ಇಷ್ಟು bank transaction, project rate charge? ಅಪ್ಪನ ಸಾವನ್ನು ಸುಸೈಡ್ ಅಂತ ಇಡೀ ಪ್ರಪಂಚಕ್ಕೆ ನಂಬಿಸಿದಂತಹ ವಿರಾಟ್ ಯಾಕೆ ಈ ತನಿಖೆಯನ್ನು ಇಷ್ಟೊಂದು ರಹಸ್ಯವಾಗಿ ಇಟ್ಕೊಂಡಿದ್ದಾನೆ? ಫೈಲನ್ನು ಓದುತ್ತಾ ಉಸಿರು ಬಿಗಿ ಹಿಡಿಯುವ ಸದ್ದು. ಓ ಗಾಡ್, ಇದು ಇದು ಮೆಡಿಕಲ್ ರಿಪೋರ್ಟ್ ಅಲ್ವಾ? ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಬದಲಾಯಿಸಿದ್ರೆ ವಿರಾಟ್ ತಂದೆ ಸತ್ತಿದ್ದು ಗುಂಡೇಟಿನಿಂದಲ್ಲ, ಅದು ಪಾಯ್ಸನ್. ಅಂದರೆ ಅದು ಚರ್ಚ್ನಲ್ಲಿ ನಡೆದದ್ದು ಕೊಲೆ. ಸೀನ್. ವಿರಾಟ್ ಪ್ರವೇಶ, ಗಾಬರಿಯ ಕ್ಷಣ. ಕತ್ಲಲ್ಲಿ ಏನೋ ಹುಡುಕ್ತಿದೀಯಾ ಮಾಯಾ? ಸತ್ಯವನ್ನ? ಬೆಚ್ಚಿ ಬಿದ್ದು ಲ್ಯಾಪ್ಟಾಪ್ ಸ್ಕ್ರೀನನ್ನು ಮುಚ್ಚುತ್ತಾ, ಸರ್ ನೀವು ನೀವು ಇನ್ನೂ ಹೋಗಿಲ್ವಾ? ಹೋಗೋಕ್ಕಾಗ್ತಿಲ್ಲ. ನನ್ನ ತಂದೆಯನ್ನ ಕೊಂದವರ ಲಿಸ್ಟ್ನಲ್ಲಿ ನಿನ್ನ ಅಣ್ಣನ ಹೆಸರು ಕಾಣಿಸ್ತಿದೆ. ಅದನ್ನು ನಿನಗೆ ಹೇಳಬೇಕೋ ಬೇಡವೋ ಅಂತ ಯೋಚನೆ ಮಾಡ್ತಿದ್ದೆ. ನಿಮಗೆ ಸುಳ್ಳು ಹೇಳ್ತಿದ್ದಾರೆ ಸರ್. ನನ್ನ ಅಣ್ಣ ಯಾರನ್ನೂ ಕೊಲ್ಲುವಂತಹ ಮನುಷ್ಯ ಖಂಡಿತ ಅಲ್ಲ. ಇಲ್ಲಿ ನೋಡಿ, ಈ ಫೈಲ್ ನೋಡಿ. ನಿಮ್ಮ ಅಪ್ಪನನ್ನು ಕೊಂದದ್ದು ನನ್ನ ಅಣ್ಣ ಅಲ್ಲ. ಯಾರೋ ಮೆಡಿಕಲ್ ರಿಪೋರ್ಟ್ ಚೇಂಜ್ ಮಾಡಿದ್ದಾರೆ. ಸತ್ತಿರೋದು ಪಾಯ್ಸನ್ನಿಂದ. ಆ ಕೊಲೆಗಾರ ಇನ್ನೂ ಬದುಕಿದ್ದಾನೆ. ವಿರಾಟ್ ಹತ್ರ ಬಂದು ಫೈಲ್ನ ನೋಡುತ್ತಾ ಕಂಠ ಕುಗ್ಗಿಸಿ, what? Poison? ಅಂದರೆ ಆ ದಿನ ಚರ್ಚ್ನಲ್ಲಿ ನಾನೊಬ್ಬನೇ ಇರಲಿಲ್ಲ. ಇನ್ನೊಬ್ಬನ ನೆರಳು ಇತ್ತಲ್ಲ, ಅಭಿಷೇಕ್. ಕೊನೆಗೂ ಒಂದು ಫೋನ್ ಮೆಸೇಜ್ ಬರುತ್ತೆ. ಒಂದು ಫೋನ್ ಸಡನ್ನಾಗಿ ಮಾಯಾಳದು ವೈಬ್ರೇಟ್ ಆಗುವ ಸದ್ದು, ಟ್ರೈ ಟ್ರೈ ಅಂತ. ಯಾರು ಈ ಟೈಮ್ನಲ್ಲಿ ಮೆಸೇಜ್ ಮಾಡ್ತಿರೋದು? ಸ್ಕ್ರೀನ್ ನೋಡಿ ಮಾಯಾ ಮುಖ ಬೆಳ್ಳಗಾಗುತ್ತೆ. ಯಾರದು? ಯಾಕೆ ಅಷ್ಟೊಂದು ಬೆವರ್ತಿದ್ಯಾ? ಸರ್ ನೋಡಿ, ಸತ್ಯ ಹುಡುಕೋದನ್ನು ಇಲ್ಲಿಗೆ ನಿಲ್ಲಿಸು.
ಮಾಯಾ, ಇಲ್ದಿದ್ರೆ ನಾನು ಬೆಳಗ್ಗೆ ನಿನ್ನ ಅಪ್ಪನನ್ನು ಸಾಯಿಸ್ತೇನೆ. ಚಾಯ್ಸ್ ನಿನ್ನದೇ. ವಿರಾಟ್ ಫೋನ್ ಕಿತ್ಕೊಂಡು, ಯಾರೋ ನಮ್ಮ ಪ್ರತಿ ಸ್ಟೆಪ್ನ ವಾಚ್ ಮಾಡ್ತಿದ್ದಾರೆ ಮಾಯಾ. ನಿನ್ನ ಅಪ್ಪ ಎಲ್ಲಿದ್ದಾರೆ? ಊರಲ್ಲಿ. ಆದರೆ ಅವರಿಗೆ ಹಾರ್ಟ್ ಪ್ರಾಬ್ಲಮ್ ಇದೆ ಸರ್. ಇವನು ಇವನು ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನೆ. ಅಭಿಷೇಕ್ ಅಲ್ವಾ ಇದು? ಇಲ್ಲ, ಅಭಿಷೇಕ್ ಇಷ್ಟು ಪರ್ಫೆಕ್ಟಾಗಿ ಪ್ಲ್ಯಾನ್ ಮಾಡೋಕ್ಕೆ ಖಂಡಿತ ಸಾಧ್ಯವೇ ಇಲ್ಲ. ಈ ಮಾತುಗಳ ಹಿಂದೆ ಬೇರೆ ಯಾರದೋ ಒಬ್ಬರು ದೊಡ್ಡ ಕೈವಾಡ ಇದ್ದಾರೆ, ದೊಡ್ಡವರಿದ್ದಾರೆ. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಈಗ ಹೆದರಬೇಡ, ಸತ್ಯ ಗೊತ್ತಾಗಿದೆ, ಈಗ ಯುದ್ಧ ಶುರುವಾಗುತ್ತೆ, ನೋಡೋಣ. ಕಥಾಭಾಗ ಮುಂದುವರಿಯುತ್ತೆ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ಮೊದಲನೇ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ. ಧನ್ಯವಾದಗಳು.